ಸಾರ್ವಜನಿಕ ಆಸ್ಪತ್ರೆಗಳನ್ನು ಅಭಿವೃದ್ಧಿ ಪಡಿಸಿ, ಅಭಿವೃದ್ಧಿ ಪಡಿಸಿ. ಅಭಿ- ಬಡವರ ಆಸ್ಪತ್ರೆಗಳು ನಮ್ಮ ಹಕ್ಕು, ನಮ್ಮ ಹಕ್ಕು. ಅವ್ಯವಸ್ಥೆಗಳನ್ನು ಸರಿಪಡಿಸಿ, ಸರಿಪಡಿಸಿ.
ಬಲಪಡಿಸಿ, ಬಲಪಡಿಸಿ. ಜನಗಳ ಕಷ್ಟಗಳಿಗೆ ಸ್ಪಂದಿಸದ ಸರ್ಕಾರಗಳಿಗೆ ಧಿಕ್ಕಾರ. ಜನಗಳ ನೋವುಗಳಿಗೆ ಸ್ಪಂದಿಸದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಸಿಜಿ ಆಸ್ಪತ್ರೆಯನ್ನು ಬಲಪಡಿಸಿ, ಬಲಪಡಿಸಿ. ಸರ್ಕಾರಿ ಆಸ್ಪತ್ರೆಗಳನ್ನು ಬಲಪಡಿಸಿ, ಬಲಪಡಿಸಿ. ಆರೋಗ್ಯದ ವ್ಯಾಪಾರೀಕರಣ ಸಲ್ಲದು, ಸಲ್ಲದು. ಆರೋಗ್ಯದ ಖಾಸಗೀಕರಣವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಆರೋಗ್ಯವನ್ನು ಮಾರಾಟಕ್ಕಿಳಿಸಿರುವ ಸರ್ಕಾರಗಳಿಗೆ ಧಿಕ್ಕಾರ. ಆರೋಗ್ಯವನ್ನು ಮಾರಾಟಕ್ಕಿಳಿಸಿರುವ ಸರ್ಕಾರಗಳಿಗೆ ಧಿಕ್ಕಾರ. ಆರೋಗ್ಯದ ವ್ಯಾಪಾರ ಸಲ್ಲದು, ಸಲ್ಲದು. ಆಸ್ಪತ್ರೆಗಳನ್ನು ಖಾಸಗೀಕರಣ ಮಾಡುತ್ತಿರುವುದನ್ನು ಧಿಕ್ಕರಿಸಿ, ಧಿಕ್ಕರಿಸಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪಿಪಿಪಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಸಾರ್ವಜನಿಕ ಶಿಕ್ಷಣ.